Uppi sir ಈಗ ಮತ್ತೊಂದು ಹಿಟ್ ಸಾಂಗ್ ಮೂಲಕ ಫ್ಯಾನ್ಸ್ಗೆ ಕಿಕ್ಕೇರಿಸಿದ್ದಾರೆ. ಆದ್ರೆ ಮತ್ತದೇ ವರಸೆ ಇಲ್ಲಿದೆ. ಏನ್ ಸಾಂಗ್ ಗುರು ಅಂತ ಹೇಳ್ತಿರುವವರು ಕೂಡ ತಲೆಗೆ ಹುಳ ಬಿಟ್ಕೊಂಡು ಯಾವುದು ಚೀಪ್ ಅಂತ ಯೋಚಿಸುವಂತಾಗಿದೆ. ಅಷ್ಟಕ್ಕೂ ಈ ಸಾಂಗ್ ಮೀನಿಂಗ್ ಏನು, ಉಪ್ಪಿ ಫ್ಯಾನ್ಸ್ ಸಾಂಗ್ ಕೇಳಿ ಏನ್ ಹೇಳ್ತಿದ್ದಾರೆ ಅಂತ ಹೇಳ್ತೀನಿ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ರಿಯಲ್ ಸ್ಟಾರ್ ಉಪೇಂದ್ರ ಈಗ ಎಲ್ಲ ಚೀಪ್ ಚೀಪ್ ಅಂತ ಅಂತಿದ್ದಾರೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ ಅಂತ 25 ವರ್ಷಗಳ ಮುಂಚೆಯೇ ಉಪೇಂದ್ರ ಅವರು ಹೇಳಿರೋದ್ರಿಂದ ಈಗ ಉಪ್ಪಿ ಎಲ್ಲ ಚೀಪ್ ಚೀಪ್ ಅಂತ ಹೇಳ್ತಿದ್ರೆ ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ಲಹರಿ ಫಿಲಮ್ಸ್ ಬಿಡುಗಡೆ ಮಾಡಿರುವ UI ಸಿನಿಮಾದ ಎಲ್ಲಾ ಚೀಪ್ ಚೀಪ್ ಸಾಂಗ್ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಹಾಡು ಹಿಟ್ ಆಗಿರೋದಕ್ಕಿಂತಲೂ ಅಭಿಮಾನಿಗಳ ತಲೆಗೆ ಕಿಕ್ ಕೊಟ್ಟಿರೋದೇ ಹೆಚ್ಚು. ಯೂಟ್ಯೂಬ್ನಲ್ಲಿ ಅಲೆ ಎಬ್ಬಿಸಿರುವ ಎಲ್ಲಾ ಚೀಪ್ ಚೀಪ್ ಹಾಡಿನ ಕಮೆಂಟ್ ನೋಡಿದ್ರೇನೆ ಫ್ಯಾನ್ಸ್ ಯಾವ ಸ್ವರೂಪದಲ್ಲಿ ತಲೆ ಕೆಡಿಸಿಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಕೆಲವರು ಉಪ್ಪಿ ಸರ್ ನೀವು ಸೂಪರ್ ಬಿಡಿ ಅಂತ ಹೊಗಳಿದ್ರೆ, ಇನ್ ಕೆಲವರು ಎಲ್ರೂ ಮಾಡೋದನ್ನ ಉಪೇಂದ್ರ ಮಾಡಲ್ಲ, ಉಪೇಂದ್ರ ಮಾಡೋದನ್ನ ಯಾರೂ ಮಾಡಲ್ಲ, ಬುದ್ಧಿವಂತನ ಮಾಯಾ ಪ್ರಪಂಚ ಅಂತಿದ್ದಾರೆ. ಇನ್ನೊಬ್ರು ನಾವು ಹೇಗೆ ಥಿಂಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಯಾರು ಚೀಪ್ ಅನ್ನೋದು ಗೊತ್ತಾಗುತ್ತೆ. ಸೂಪರ್ ಸ್ಟಾರ್ ಉಪ್ಪಿ ಸರ್ ಅಂದ್ರೆ ಮತ್ತೆ ಕೆಲವರು ಉಪ್ಪಿ ಸರ್ ನಿಮ್ಮ ಸಾಹಿತ್ಯದಿಂದ ನೋಡೋರಿಗೆ ಮತ್ತೆ ಕುತೂಹಲ ಜಾಸ್ತಿ ಆಯ್ತು, ಯಾಕಂದ್ರೆ ಏನ್ ಚಿಕ್ಕದು ಏನ್ ದೊಡ್ಡದು ಅಂತ ಮೂವಿ ನೋಡೆ ತಿಳ್ಕೊಳ್ಬೇಕು ಅನ್ಸುತ್ತೆ ಅಂದಿದ್ದಾರೆ. ಇನ್ನೊಬ್ಬ ಅಭಿಮಾನಿ ವಿಶ್ವದ 17ನೇ ಅತ್ಯದ್ಭುತ ನಿರ್ದೇಶಕ ಉಪ್ಪಿ ಡೈರೆಕ್ಷನ್ ಯಾವತ್ತೂ ನಿರಾಸೆಗೊಳಿಸಲ್ಲ, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಉಪೇಂದ್ರ ಕಂಡ, ಉಪ್ಪಿ ನಡೆದಿದ್ದೆ ಹಾದಿ ಅಂತ ಹೊಗಳಿದ್ದಾರೆ. ಚೀಪ್ ಸಾಂಗ್ ಕೇಳ್ತಿದ್ರೆ ನಗು ಬರ್ತಿದೆ, ಆದ್ರೆ ಟ್ರೆಂಡಿಂಗ್ ಆಗೋದ್ರಲ್ಲಿ ಡೌಟೇ ಇಲ್ಲ, ಉಪ್ಪಿ ಬಾಸ್ ಕೈಲಿ ಮಾತ್ರ ಸಾಧ್ಯ ಅಂತ ಉಪೇಂದ್ರ ಅವರನ್ನ ಬಿಟ್ರೆ ಈ ಹಾಡು ಅರ್ಥ ಆಗಿದ್ದು ತಮಗೇನೆ ಎಂಬ ರೀತಿಯಲ್ಲಿ ಬಿಲ್ಡಪ್ ಕೊಡ್ತಿದ್ದಾರೆ. ಇಲ್ಲಿ ಇರೋದೇ 48 ಸೆಕೆಂಡ್ ಹಾಡಿನ ಸಣ್ಣ ಕ್ಲಿಪ್ಪಿಂಗ್ ಮಾತ್ರ. ಹೀಗಿರುವಾಗ ಇಲ್ಲಿ ಏನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯ ಅನ್ನೋ ಪ್ರಶ್ನೆಯೂ ಇದೆ. ಹಾಗಿದ್ರು ಯು ಮತ್ತು ಐ ನಡುವೆ, ಅಂದ್ರೆ ನೀನು ಮತ್ತು ನಾನು ನಡುವೆ ಯಾರದು ದೊಡ್ಡದು ಯಾರದು ಚಿಕ್ಕದು ಎಂಬ ರೀತಿಯಲ್ಲಿ ನಡೆಯೋ ತಿಕ್ಕಾಟವನ್ನೇ ಉಪೇಂದ್ರ ಅವರು ಎಲ್ಲ ಚೀಪ್ ಚೀಪ್ ಅಂತ ಗೇಲಿ ಮಾಡುವಂತಿದೆ. ಹಾಗಿದ್ರು ಉಪೇಂದ್ರ ಅವರ ಇಂತಹ ಹಾಡುಗಳು ಅಭಿಮಾನಿಗಳಿಗೆ ಪೂರ್ತಿಯಾಗಿ ಅರ್ಥ ಆಗೋಕೆ ಇನ್ನೆಷ್ಟು ವರ್ಷ ಬೇಕು? ಈ ಹಾಡನ್ನ ರೀಲ್ಸ್ ನಲ್ಲಿ ಹೇಗೆಲ್ಲ ಬಳಸ್ತಾರೋ ಅಂತ ಕಾದ್ ನೋಡ್ಬೇಕಾಗಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.